ಶಿರಾ ಯುವ ನಾಯಕ ಅಂಜನ್ ಕುಮಾರ್ ಅವರ ಸಾರಥ್ಯದಲ್ಲಿ ಶಿರಾನಗರದಿಂದ ಧರ್ಮಸ್ಥಳಕ್ಕೆ ದ್ವಿಚಕ್ರ ಮೂಲಕ ಜಾಥಾ ಹೊರಟು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಿ ಶಿರಾನಗರದ ಯುವಕರಿಗೆ ಮಾದರಿಯಾಗಲು ಹೊರಟ ಈ ತಂಡಕ್ಕೆ ಶುಭವಾಗಲಿ ಎಂದು ಶ್ರೀ ಟಿವಿ ವಾಹಿನಿ ವತಿಯಿಂದ ಅಭಿನಂದನೆಗಳು.
SiraToDharmastala ಅನ್ನೋ ಒಂದು ಬೈಕ್ ಜಾಥಾ ಏರ್ಪಡಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ತುಂಬ ಯುವಕರು ಕರೆ ಮಾಡಿ ನಾವು ಬರ್ತೀವಿ ಅಂತೇಳಿ ತುಂಬ ಸಪೋರ್ಟ್ ಕೊಟ್ಟರು. ಆದರೆ ಒಂದು ಏನು ಬೇಜಾರ ವಿಷಯ ಅಂತಂದರೆ, ಸುಮಾರು ಐನೂರಿಂದ ಆರುನೂರು ಕಾಲ್ಸು ನಮ್ಮ ಹುಡುಗರು ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಆಲು ನಮ್ಮ ಹತ್ರ ಡಿ ಎಲ್ ಇಲ್ಲ ಸರ್, ನಾವು ಬರ್ಬೋದಾ ಅಂತ ಹೇಳಿ ಕೇಳ್ತಾಯಿದ್ರು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಯುವಕರು ಈ ಥರ ಆಪರ್ಚುನಿಟಿ ಬಂದಾಗ ನೀವು ಯೂಸ್ ಮಾಡ್ಕೋಬೇಕು ಅಂತಂದರೆ ಡಿ ಎಲ್ ಮಾಡಿಸ್ಕೋಬೇಕು, ಗಾಡಿ ಇನ್ಶೂರೆನ್ಸ್ನ ಇಟ್ಕೋಬೇಕು, ಪ್ರತಿಯೊಂದು ಇಟ್ಕೊಂಡು ನೀವು ಗಾಡಿನ ಓಡಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಅದೇ ರೀತಿ ನಮ್ಮ D S P Shekhar sir ಅವರು ಕೂಡ ತುಂಬ ನಮಗೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟನ್ನು ಕೊಟ್ಟರು. ಹಾಗೆ ನಮ್ಮ ದಿಲೀಪ್ ಸರ್, ಜೀನಿ ಸಂಸ್ಥೆಯ ದಿಲೀಪ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಹೋಗ್ತಾ ಇದ್ದೀವಿ ಅಂತ ಅಂದಾಗ ತುಂಬ ಚೆನ್ನಾಗಿ ನಮಗೆ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಸಪೋರ್ಟ್ ಕೊಟ್ಟರು. ನಮ್ಮ ನಾಗರಾಜಣ್ಣ ಆಗಿರ್ಬೋದು, ಆಮೇಲೆ ನಮ್ಮ ಬಾಂಬೆ ರಾಜಣ್ಣ ಅವರಾಗಿರ್ಬೋದು, ಧರ್ಮಣ್ಣ ಅವರು ನಮಗೆ ಆಂಬುಲೆನ್ಸು ಇಲ್ಲಿಂದ ಧರ್ಮಸ್ಥಳದವರೆಗೂ ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ಧರ್ಮಣ್ಣ ಅವರು ಕೂಡ, ರೂಪೇಶ್ ಅಣ್ಣ, ನಮ್ಮ ಮಣಿಕಂಠ ಅವರು ಎಲ್ಲರೂ, ಹಾಗೆ ನಮ್ಮ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ಕೆ ಸಹಾಯ ಕೊಟ್ಟಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಮ್ಮ ಜೊತೆ ಯಾರು ಯುವಕರು ಬರ್ತಾ ಇದ್ದೀರಾ, ನಾವೇನು ಇಂಟ್ರಡಕ್ಷನ್ ಕೊಡ್ತೀವಿ ಅದ್ರ ಪ್ರಕಾರನೇ ಬರಬೇಕು. ಯಾರು ಮುಂದೆ ಹಿಂದೆ ನಾನು ಹೋಗ್ತೀನಿ ಅಂತ ಯಾರು ಬರಬಾರ್ದು. ಯಾಕಂತಂದರೆ ಯಾವುದೇ ಒಂದು ಚಿಕ್ಕ ತೊಂದರೆ ಇಲ್ದಂಗೆ ನಾವು ಓದ್ ಬಂದರೆ ಮಾತ್ರ ಈ ಒಂದು ಜಾತಕ್ಕೆ ಒಂದು ಒಳ್ಳೆಯ ಹೆಸರು ಬರುತ್ತೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ಯಾಕಂತಂದರೆ ಒಂದು ಚಿಕ್ಕ ಅವಘಡ ಆದ್ರೂ ನಮ್ಮ ತಾಲೂಕಿಗೆ ಅಲ್ಲ, ನನಗೆ ಅಲ್ಲ, ಎಲ್ಲದಕ್ಕೂ ಒಂದು ಕೆಟ್ಟ ಹೆಸರಾಗತ್ತೆ. ಹಾಗಾಗಿ ದಯವಿಟ್ಟು ನಾವೇನು ಇನ್ಸ್ಟ್ರಕ್ಷನ್ ಕೊಡ್ತೀವಿ ಆ ರೀತಿಯಲ್ಲಿ ನೀವು ಬರಬೇಕು ಅಂತೇಳಿ ಕೇಳಿಕೊಂಡು.
ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತೇನು ಹಿರಿಯರಾದ ಪ್ರಧಾನ ನಮ್ಮ ಮಾಜಿ ಪ್ರಧಾನ ನಾಗರಾಜಣ್ಣ, ಹಾಗೆ ಡಿ ಎಸ್ ಪಿ ಸಾಹೇಬರು ಮತ್ತು ರೂಪೇಶ್ ಅಣ್ಣ, ಉಳಿದಂತೆ ನಮ್ಮ ದಿಲೀಪ್ ಅಣ್ಣ ಏನಿದ್ದಾರೆ ಅವರ ಗೈಡೆನ್ಸು, ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಅಂಜನ್ ಕುಮಾರ್ ಅವರ ಸಹಭಾಗಿತ್ವದಲ್ಲಿ ಇವತ್ತೇನು ಇವತ್ತು ಧರ್ಮಸ್ಥಳಕ್ಕೆ ಅಂದರೆ ನಮ್ಮ ನಾಡು ನುಡಿ ಹಾಗೂ ಕನ್ನಡಾಭಿಮಾನ ತೋರಿಸೋ ನಿಟ್ಟಿನಲ್ಲಿ ಇವತ್ತೇನು ಜಾಥಾ ನಂಬ್ಕೊಂಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಜೊತೆಗೆ ಎಲ್ಲರೂ ಕೂಡ ಸೇಫಾಗಿ ಹೋಗಿ ಸೇಫಾಗಿ ವಾಪಸ್ ಮನೆಗೆ ಬನ್ನಿ ಅಂತ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.
ತಾಯಿ ದುರ್ಗಮ್ಮನ ಆದಿ ಆಶೀರ್ವಾದ ಪಡೆದು ನಾವು ಧರ್ಮಸ್ಥಳ ಕಡೆಗೆ ಪ ಪಯಣ ಬೆಳೆಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತನಕ ಎಲ್ಲ ಶಿರಾ ನಾಗರಿಕರಿಗೆ ನಮಸ್ಕರಿಸುತ್ತೇನೆ. ಹಾಗೆಯೇ ಯುವಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಅಂಜನ್ ಕುಮಾರ್ ಮಾರ್ಗದರ್ಶನ, ಹಾಗೆ ನಮ್ಮ ರಾಜಣ್ಣವರಾಗಿರ್ಬೋದು, ನಮ್ಮ ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳಿದಂತೆ ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ. ಯಾರು ರ್ಯಾಶ್ ಡ್ರೈವ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಮತ್ತೆ ನೋಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಅವರಿಗೆ ಆರೋಗ್ಯವಾಗಿ ಹೋಗಿ ಮತ್ತೆ ಚೆನ್ನಾಗಿ ಬರಬೇಕಂತ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಏನು ಇವತ್ತು ಒಂದು ಐನೂರು ಜನಕ್ಕಿಂತ ಹೆಚ್ಚು ಯುವಕರು ಬರಲಿಕ್ಕೆ ನಮಗೆ ಸಹಕಾರ ಮಾಡ್ತಾಯಿದ್ರು. ಅವ್ರ ಗಾಡಿಗಳಲ್ಲಿ ಇನ್ಸೂರೆನ್ಸ್ ಇರಲ್ಲ, ಮತ್ತು ಗಾಡಿ ತೊಗೊಂಡಿರ್ತಾರೆ, ಅವ್ರ ಹತ್ರ ಡಿ ಎಲ್ಗಳಿರಲ್ಲ. ಈ ಥರ ಸಮಸ್ಯೆಯಿಂದ ಸ್ವಲ್ಪ ನಾವು ಅವ್ರನ್ನೆಲ್ಲರನ್ನೂ ಹಿಂಸರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಶಿರಾ ತಾಲೂಕಿನ ಯುವ ಸಮೂಹ ಮತ್ತು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರ ಕಡೆಯಿಂದ ಡಿ ಎಲ್ ಕ್ಯಾಂಪು ಮತ್ತು ಇನ್ಸೂರೆನ್ಸ್ ಕ್ಯಾಂಪ್ನ ಮಾಡ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ನಮ್ಮ ಸಹಕರಿಸಿದ ಬಂಧು ಮಿತ್ರ ಮಿತ್ರರಿಗೂ ಶುಭ ಕೋರ್ತೀನಿ.
ಇದೇನು ಇದೇ ಪ್ರಥಮ ಬಾರಿಗೆ ಶಿರಾದಿಂದ ವಿಶಿಷ್ಟವಾದ ಕನ್ನಡ ರಾಜ್ಯೋತ್ಸವ ಆಚರಣೆಯ ನಿಮಿತ್ತ ಶಿರಾದಿಂದ ನಾಳೆ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಹೋಗಿ ನಮ್ಮ ನಾಡಧ್ವಜವನ್ನು ಧ್ವಜಾರೋಹಣ ಮಾಡ್ತಿದ್ದಾರೆ. ಆ ಒಂದು ಕಾರ್ಯಕ್ಕೆ ಹೊರಟಿರ್ತಕ್ಕಂಥ ನಮ್ಮ ಅಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಣಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಎಲ್ಲ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಶ್ರೀ ಧರ್ಮಸ್ಥಳಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ರಾಜ್ಯೋತ್ಸವ ಆಚರಣೆ ಮಾಡಕ್ಕೆ ಹೋಗ್ತಿರ್ತಕ್ಕಂಥ ಯುವಕರಿಗೆ ಎಲ್ರಿಗೂ ಶುಭಾಶಯ ಕೋರ್ತೀನಿ. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹೇಳಿದ ರೀತಿ ನಿಮ್ಮ ಸುರಕ್ಷತೆಗೆ ಆದ್ಯತೆ ನೀಡಿ, ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಪೋಷಕರು ಕಾಯ್ತಿರ್ತಾರೆ. ಅತ್ಯಂತ ಸುರಕ್ಷಿತವಾಗಿ ಹೋಗಿ ಅತ್ಯಂತ ಸಂಭ್ರಮದಿಂದ ರಾಜ್ಯೋತ್ಸವ ಎಪ್ಪತ್ತನೇ ರಾಜ್ಯೋತ್ಸವವನ್ನು ಶ್ರೀ ಕ್ಷೇತ್ರದಲ್ಲಿ ಆಚರಿಸಿಕೊಂಡು ಕ್ಷೇಮವಾಗಿ ಬನ್ನಿ. ಇದು ಇದು ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಇದು ಪ್ರಥಮ ಬಾರಿಗೆ ಅಂತ ಕಾಣ್ತಾ ಇದೆ. ಈ ಥರ ಒಂದು ವಿಶಿಷ್ಟವಾದಂಥ ರಾಜ್ಯದಲ್ಲೇ ಇದೇ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ. ಇಂಥ ಒಂದು ವಿಶಿಷ್ಟ ಆಚರಣೆಗೆ ನಾಂದಿ ಹಾಡಿರ್ತಕ್ಕಂಥ ನಮ್ಮ ಶಿರಾ ಯುವಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಎಲ್ಲರೂ ಹುಷಾರಾಗಿ ಹೋಗಬನ್ನಿ. ಆಲ್ the best, ಒಳ್ಳೆಯದಾಗಲಿ.